ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಿನ್ನೆ ಒಂದು ಮಲ್ಟಿಬ್ಯಾಗರ್ ಕಂಪನಿ ತನ್ನ Q3 result ಅನ್ನು ಅನೌನ್ಸ್ ಮಾಡಿದೆ. ಆ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಈ ಕಂಪನಿ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು ಈ ಹಿಂದೆ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಇದೇನು ಫಸ್ಟ್ ಟೈಮ್ ಕವರ್ ಮಾಡ್ತಾ ಇಲ್ಲ. ತುಂಬಾ ಒಳ್ಳೆ ಕಂಪನಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಸೊ ನೋಡೋಣ, ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಅದು PI industries limited. ತುಂಬಾ ಒಳ್ಳೆ ಕಂಪನಿ, ಅಗ್ರೋ ಕೆಮಿಕಲ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ಇತ್ತೀಚೆಗೆ ಫಾರ್ಮಾ ಬಿಸ್ನೆಸ್ಗೂ ಕೂಡ ಎಂಟರ್ ಆಗಿದೆ ಕಂಪನಿ. ಫಂಡಮೆಂಟಲಿ ಕೂಡ ಚೆನ್ನಾಗಿರುವಂತಹ ಕಂಪನಿ. ನಾವು ತುಂಬಾ ದಿನದಿಂದ ಟ್ರಾಕ್ ಮಾಡ್ತಾ ಇದೀವಿ. ನೋಡಬಹುದು, 52ರಿಂದ 53 ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಕಂಪನಿ ತನ್ನ Q3 result announce ಮಾಡಿದೆ. ರಿಸಲ್ಟ್ ನೋಡ್ಕೊಂಡು ಬಂದು ಉಳಿದ ವಿಚಾರಗಳನ್ನ ಡಿಸ್ಕಸ್ ಮಾಡೋಣ. ಈಗ ಕಂಪನಿಯ ರಿಸಲ್ಟ್ ಶೀಟ್ ಓಪನ್ ಮಾಡಿದ್ದೀನಿ. ಅಲ್ಲಿ ಎರಡನೇ ಪಾಯಿಂಟ್ ನೋಡಬಹುದು, Declaration of interim dividend at the rate of ₹6 per share. ಅಂದ್ರೆ ಪರ್ ಶೇರ್ ₹6 ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ಕಂಪನಿ. ಹಾಗೆ ಅದಕ್ಕೆ ರೆಕಾರ್ಡ್ ಡೇಟ್ ಕೂಡ ಈಗಾಗಲೇ ಫಿಕ್ಸ್ ಮಾಡಿದೆ. ನೋಡಬಹುದು, ಫೆಬ್ರವರಿ 21, 2024 ರೆಕಾರ್ಡ್ ಡೇಟ್ ಆಗಿರುತ್ತೆ. 21ಕ್ಕಿಂತ ಮುಂಚೆ ಅಂದ್ರೆ 20 ಫೆಬ್ರವರಿ ಎಕ್ಸ್ ಡೇಟ್ ಆಗುತ್ತೆ. ಎಕ್ಸ್ ಡೇಟ್ ಗೆ ಮುಂಚೆ ಯಾರೆಲ್ಲ ಸ್ಟಾಕ್ ಅನ್ನ ತಗೊಳ್ತಾರೋ ಅವರೆಲ್ಲರೂ ಕೂಡ ಕಂಪನಿಯ ಡಿವಿಡೆಂಡ್ ಗೆ ಎಲಿಜಿಬಲ್ ಆಗ್ತಾರೆ. ಇಲ್ಲಿ ನಾನೀಗ ಕಂಪನಿಯ ಕನ್ಸಾಲಿಡೇಟೆಡ್ ರಿಸಲ್ಟ್ಸ್ ಅನ್ನ ಓಪನ್ ಮಾಡಿದ್ದೀನಿ. ಕಂಪನಿಯ ಟೋಟಲ್ ಇನ್ಕಮ್ಗೆ ಹೋಗೋಣ. ಇದೆಲ್ಲನೂ ಕೂಡ ಮಿಲಿಯನ್ಸ್ ಅಲ್ಲಿ ಇದೆ. ಅಮೌಂಟ್ ಇಲ್ಲಿದೆ ನೋಡಬಹುದು, ಇನ್ ರುಪೀಸ್ ಇನ್ ಮಿಲಿಯನ್. ಹಿಂದಿನ ವರ್ಷ ಅಂದ್ರೆ ಡಿಸೆಂಬರ್ 2022ರಲ್ಲಿ 16,634 ಇತ್ತು ಕಂಪನಿಯ ಸೇಲ್ಸ್. ಹಾಗೆ ಹಿಂದಿನ ಕ್ವಾರ್ಟರ್ ಅಲ್ಲಿ 21,638 ಇತ್ತು. ಈಗ 19,536ಕ್ಕೆ ಬಂದಿದೆ. ಇಲ್ಲಿ ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ ಇದೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ತದನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಹಿಂದಿನ ವರ್ಷ 12,637 ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ 16,536, ಈಗ 14,292ಕ್ಕೆ ಬಂದಿದೆ ಟೋಟಲ್ ಎಕ್ಸ್ಪೆನ್ಸಸ್. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನಮಗೆ PBT ಸಿಗುತ್ತೆ. ಇಲ್ಲಿ ಕೆಲವೊಂದು ಅಡ್ಜಸ್ಟ್ಮೆಂಟ್ಸ್ ಕೂಡ ಇದೆ, ಬಟ್ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ನಾವು ಡೈರೆಕ್ಟ್ PBT ಹೋಗೋಣ. ಹಿಂದಿನ ವರ್ಷ ನೋಡಬಹುದು, 4002 ಇತ್ತು PBT. ಹಿಂದಿನ ಕ್ವಾರ್ಟರ್ಲಿ 5122, ಈಗ 5258. ಇಲ್ಲಿ ಇಯರ್ ಆನ್ ಇಯರ್ ಹಾಗೂ ಕ್ವಾರ್ಟರ್ ಆನ್ ಕ್ವಾರ್ಟರ್ ಎರಡು ಕಡೆ ಕೂಡ ಇಂಪ್ರೂವ್ ಆಯಿತು. Because expenses ನ ಕಂಪನಿ ಕಡಿಮೆ ಮಾಡ್ಕೊಂಡಿದೆ. ಹಾಗಾಗಿ ಕಂಪನಿಯ ಪ್ರಾಫಿಟ್ ಒಳ್ಳೆ ಪ್ರಮಾಣದಲ್ಲಿ ಬೆಳೆದಿದೆ. ಸೊ ಅದರ ನಂತರ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನೋಡಬಹುದು. ಹಿಂದಿನ ವರ್ಷ 3518 ಇತ್ತು. ಹಿಂದಿನ ಕ್ವಾರ್ಟರ್ಲಿ 4805, ಈಗ 4486. ಇಲ್ಲಿ ಡೌನ್ ಆಯ್ತು quarter on quarter performance, but year on year still ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಇಲ್ಲಿ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಸ್ವಲ್ಪ ಜಾಸ್ತಿ ಆಗಿದೆ ಈ ಕ್ವಾರ್ಟರ್ ನೋಡಬಹುದು. ಲಾಸ್ಟ್ ಕ್ವಾರ್ಟರ್ ಅಲ್ಲಿ 317 ಇತ್ತು, ಈಗ 772 ಆಗಿದೆ. ಹಾಗಾಗಿ ಕಂಪನಿಯ ಪ್ರಾಫಿಟ್ ಸ್ವಲ್ಪ ವೇರಿಯೇಷನ್ ಆಗಿದೆ. So as a long term investor perspective ಆಗಿ ನೋಡಿದ್ರೆ ಖಂಡಿತ ಕಂಪನಿಯ ನಂಬರ್ಸ್ ತುಂಬಾನೇ ಚೆನ್ನಾಗಿದೆ. ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ, ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ ಅಷ್ಟೇ.
ಹಾಗೆ ನಾವು EPS ಅಲ್ಲಿ ಇದನ್ನೇ ನೋಡೋದಾದ್ರೆ, ಇಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಅಡ್ಜಸ್ಟ್ ಆಗುತ್ತೆ, ನೋಡಬಹುದು. ಹಿಂದಿನ ವರ್ಷ 23.2 ಇತ್ತು, ಹಿಂದಿನ ಕ್ವಾರ್ಟರ್ಲಿ 31.6, ಈಗ 29.5. ಹಾಗೆ ಇದರ ನಂತರ ನಾವು ಸೆಗ್ಮೆಂಟ್ ವೈಸ್ ರಿಸಲ್ಟ್ ಅನ್ನು ಕೂಡ ಒಂದ್ಸಲ ಓವರ್ ಮಾಡೋಣ. ನಾನೀಗ ಕಂಪನಿಯ ಸೆಗ್ಮೆಂಟ್ ವೈಸ್ ರಿಸಲ್ಟ್ ಅನ್ನು ಓಪನ್ ಮಾಡಿದ್ದೀನಿ, ನೋಡಬಹುದು. ಆಗ್ರೋ ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಕಂಪನಿಯ business year on year improve ಆಗಿದೆ. Quarter on quarter down fall ಇದೆ. 20,451ರಿಂದ 17,702ಕ್ಕೆ ಇಳಿದಿದೆ ಕಂಪನಿಯ ಬಿಸ್ನೆಸ್. ಸೊ ಇಲ್ಲಿ ಸ್ವಲ್ಪ ಇಂಪ್ರೂವ್ ಆಗಬೇಕಾಗಿದೆ. ಈ ಸಲ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಹಿಂಗಾರು ಸ್ವಲ್ಪ ಕೈ ಕೊಡ್ತು. ಸೊ ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದಿರಬಹುದು ಕಂಪನಿಯ ರಿಸಲ್ಟ್ ಅಲ್ಲಿ. ಹಾಗೆ ಫಾರ್ಮಾ ಬಿಸ್ನೆಸ್, ನಾನು ಮೊದಲಿಗೆ ಹೇಳಿದೆ, ಇತ್ತೀಚೆಗೆ ಫಾರ್ಮಾ ಬಿಸ್ನೆಸ್ಗೂ ಕೂಡ ಎಂಟರ್ ಆಗಿದೆ ಕಂಪನಿ ಅಂತ. ನೋಡಬಹುದು, ಹಿಂದಿನ ವರ್ಷ ಫಾರ್ಮಾ ಬಿಸ್ನೆಸ್ ಇರಲೇ ಇಲ್ಲ, ಬರೀ ಅಗ್ರೋಕೆಮಿಕಲ್ ಮಾತ್ರ ಇತ್ತು. ಬಟ್ ಲಾಸ್ಟ್ ಕ್ವಾರ್ಟರ್ ಅಲ್ಲಿ 718 ಇತ್ತು, ಈಗ 1273 ಆಗಿದೆ. ಸೊ ಇಲ್ಲಿ ಒಳ್ಳೆ ಇಂಪ್ರೂವ್ ಆಗಿದೆ ಲಾಸ್ಟ್ ಕ್ವಾರ್ಟರ್ ಹಾಗೆ ಈ ಕ್ವಾರ್ಟರ್ ಹೋಲಿಸಿದ್ರೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಫಾರ್ಮಾ ಬಿಸ್ನೆಸ್ ಅಲ್ಲಿ ಬಂದಿದೆ. ಅಗ್ರೋಕೆಮಿಕಲ್ ಅಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ, ಅದು ಸ್ವಲ್ಪ ಇಂಪ್ರೂವ್ ಆಗಬೇಕಾಗಿದೆ. ಸೊ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಇನ್ಲೈನ್ ಪರ್ಫಾರ್ಮೆನ್ಸ್ ಅಂತ ಅನ್ಸುತ್ತೆ. ಲಾಂಗ್ ಟರ್ಮ್ ಇನ್ವೆಸ್ಟರ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಒಳ್ಳೆ ನಂಬರ್ಸ್ ಅನ್ನೇ ಕಂಪನಿ ಪ್ರೆಸೆಂಟ್ ಮಾಡಿದೆ. ಸೊ ಆರಾಮಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಕಂಟಿನ್ಯೂ ಮಾಡಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗೆ ಒಂದು ಇಂಪಾರ್ಟೆಂಟ್ ಕಂಪನಿ, ಎಸ್ಪೆಷಲಿ ಅಗ್ರೋಕೆಮಿಕಲ್ ಅಲ್ಲಿ 52,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ನೋಡಬಹುದು, ಅರೌಂಡ್ 12% ಪಾಸಿಟಿವ್ ಇದೆ, ಬಟ್ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ ನಿಮಗೆ ಗೊತ್ತಿದೆ, ಕೆಮಿಕಲ್ ಸೆಕ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡ್ತಾ ಇದೆ, ಪ್ರೆಷರ್ ಅಲ್ಲಿ ಇದೆ ಅಂತ. ಸೊ ಇದು ಕೂಡ ಸೇಮ್ ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, but most of the products agriculture ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್ ಆಗಿರುತ್ತೆ. ಪೆಸ್ಟಿಸೈಡ್ಸ್, ಫಂಗಿಸೈಡ್ಸ್, ಈ ರೀತಿ ಪ್ರಾಡಕ್ಟ್ಸ್ ಇದೆ. ಸೊ ಸ್ಟಿಲ್ 12% ಪಾಸಿಟಿವ್ ಇದೆ ಅಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಆಲ್ಮೋಸ್ಟ್ 300% ಇದೆ. ಜೊತೆಗೆ 2021ರ ಹೈಯಿಂದ ತುಂಬಾ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಇನ್ ಕೇಸ್ ನಾವು ಆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ಜಸ್ಟ್ ನೋಡಬಹುದು, ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಇದೆ ಅಷ್ಟೇ ಪರ್ಫಾರ್ಮೆನ್ಸ್. ಅಂದ್ರೆ 2021 ಸೆಪ್ಟೆಂಬರ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ. ಸ್ವಲ್ಪ ಡೌನ್ ಆಗಿತ್ತು, ಅದರ ನಂತರ ರಿಕವರಿ ಮಾಡಿ ಅದೇ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ತಿದೆ ಅಂತ ಅಂದ್ರೆ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ ಕಂಪನಿ. ದೊಡ್ಡ ಮಟ್ಟದ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಬಂದಿಲ್ಲ. Because fundamentally ಚೆನ್ನಾಗಿರುವಂತಹ ಕಂಪನಿಗಳಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಇನ್ ಕೇಸ್ ಡೌನ್ ಫಾಲ್ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ಹೈಯೆಸ್ಟ್ ಅಂತ ನೋಡ್ಬೋದು. ಅರೌಂಡ್ 31-32% ಡೌನ್ ಆಗಿದೆ ಸ್ಟಾಕ್. ಅದರ ನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ. ಸೊ ಈಗ ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ ಸದ್ಯದ ಮಟ್ಟಿಗೆ ಲಾಸ್ಟ್ 2.5 ಇಯರ್ ಇಂದ ಕೂಡ. ಸೊ ಯಾವಾಗ ಬೇಕಾದ್ರೂ ಇದರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು, ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಬಿಸ್ನೆಸ್ ವೈಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಈಗ ಹೊಸ ಸೆಗ್ಮೆಂಟ್ ಕೂಡ ಆಡ್ ಆಗಿದೆ, ಫಾರ್ಮಾ ಬಿಸ್ನೆಸ್. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಅಂತೂ ಇದ್ದೇ ಇದೆ. ಸೊ ಈ ಸ್ಟಾಕ್ ಅನ್ನ ನೀವು ಸ್ಟಡಿ ಮಾಡಬಹುದು. ಹಾಗೆ ಈ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ನಾವು ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ನೋಡಬಹುದು, 7,081 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಪ್ರತಿ ವರ್ಷ ಕೂಡ ಬೆಳೀತಾ ಇದೆ ರಿಸರ್ವ್ಸ್. ಸೊ ಅದನ್ನ ನೋಡಬಹುದು. ಅದರ ನಂತರ ಲಾಂಗ್ ಟರ್ಮ್ ಅಲ್ಲಿ ನೋಡಬಹುದು, ಝೀರೋ ಇದೆ ಸಾಲ. ಹಿಂದಿನ ವರ್ಷ 169 ಕೋಟಿ ಸಾಲ ಇತ್ತು, ಈಗ ಅದು ಝೀರೋ ಆಗಿದೆ.
ಅದರ ನಂತರ ಶಾರ್ಟ್ ಟರ್ಮ್ ಅಲ್ಲಿ ನೋಡೋದಾದ್ರೆ ಅಲ್ಲೂ ಕೂಡ ಝೀರೋ ಇದೆ. ಅಂದ್ರೆ ಪ್ಯೂರ್ ಡೆಟ್ ಫ್ರೀ ಕಂಪನಿ, ಸಾಲ ಮುಕ್ತ ಕಂಪನಿ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಲೆಂಟ್ಸ್ ಅನ್ನ ನೋಡಿದ್ರೆ 2132 ಕೋಟಿ ಕ್ಯಾಶ್ ಇದೆ. ಸೊ 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ಬೋದು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿದ್ರೆ. ಸೊ ಒಳ್ಳೆ ನಂಬರ್ಸ್ ಅನ್ನ ಮೇಂಟೈನ್ ಮಾಡಿದೆ, ಯಾವುದೇ ರೀತಿಯ ಸಾಲ ಇಲ್ಲ. ಸೊ ಎಕ್ಸ್ಟ್ರಾ ಬರ್ಡನ್ ಇಲ್ಲ ಕಂಪನಿಗೆ. ಸೊ ಸಾಲ ಇದ್ರೆ ಏನಾಗುತ್ತೆ? ಸಾಲಕ್ಕೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ಅದು ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ ಹೋಗುತ್ತೆ. ಸೊ ಆಗ ಕಂಪನಿಯ ನೆಟ್ ಪ್ರಾಫಿಟ್ ಅಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. ಸೊ ಇಲ್ಲಿ ಆ ರೀತಿಯ ಎಕ್ಸ್ಟ್ರಾ ಬರ್ಡನ್ ಅಂತೂ ಕಂಪನಿಗೆ ಇಲ್ಲ. ಸೊ ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನಾವು 2012ರಿಂದ ನೋಡಬಹುದು. 879 ಕೋಟಿಯಿಂದ ಶುರುವಾಗಿ 1100, 1500, 1900, 2000, 2200, 2200, 2800, 3300, 4500, 5300, 6400, 7490. ಈಗ ಸೊ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾ ಬರ್ತಾ ಇದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, 146ರಿಂದ ಶುರುವಾಗಿ ಇಲ್ಲೂ ಕೂಡ ಕನ್ಸಿಸ್ಟೆನ್ಸಿ ಇದೆ. ಸೊ ಪ್ರತಿ ವರ್ಷ ಕೂಡ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, 104, 97, 148, ಸಾರಿ, 188, 246, 312, 459, 368, 410, 457, 738, 844, 1230, ಈಗ 1593. ಸೊ ಇಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ತಾ ಇದೆ. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದಾಗ ಸ್ಟಾಕ್ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ನಾವು ಕನ್ಸಿಸ್ಟೆನ್ಸಿಯನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಎಂತ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಂತ. ಇತ್ತೀಚೆಗೆ ಸ್ವಲ್ಪ ಡೌನ್ ಆಗಿರ್ಬೋದು. ಆಕ್ಚುಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಮಧ್ಯೆ ಒಂದ್ ಕಡೆ ಬಂದೇ ಬರುತ್ತೆ ಈ ರೀತಿ ಹರ್ಡಲ್. ಸೊ ಅದನ್ನ ಮೀಟ್ ಮಾಡ್ಕೊಂಡು ಅದನ್ನ ಬೀಟ್ ಮಾಡಿನೇ ಮುಂದೆ ಹೋಗ್ಬೇಕು ಯಾವುದೇ ಕಂಪನಿ ಆಗಿದ್ರು ಕೂಡ. ಹಾಗೆ ROE ಕೂಡ ನೋಡಬಹುದು, ಇಲ್ಲೂ ಕೂಡ ಡಬಲ್ ಡಿಜಿಟ್ ಪರ್ಫಾರ್ಮೆನ್ಸ್ ಇದೆ ಈವನ್ 10 ಇಯರ್ಸ್ ವರೆಗೂ ಕೂಡ. ಅದರ ನಂತರ CAGR ಕೂಡ ಚೆನ್ನಾಗಿದೆ. 1 ಇಯರ್ ಅಲ್ಲಿ ಮಾತ್ರ ಸ್ವಲ್ಪ ಡೌನ್ ಇದೆ. ಉಳಿದಂತೆ 3 ಇಯರ್ಸ್ ಅಲ್ಲಿ ನೋಡಬಹುದು ಎಂತ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 5 years, 10 years consistent performer. ಹಾಗೆ ಅದರ ನಂತರ ಪ್ರಾಫಿಟ್ ಗ್ರೋತ್ ನೋಡಿ, 38%, 39%, 28, 29%. ಹಾಗೆ ಈವನ್ ಸೇಲ್ಸ್ ಗ್ರೋತ್ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಎಲ್ಲೂ ಕೂಡ ನೆಗೆಟಿವ್ ಪಾಯಿಂಟ್ ಅನ್ನೋದು ಈ ಕಂಪನಿಯಲ್ಲಿ ಕಾಣ್ತಾ ಇಲ್ಲ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೀವು ಯಾವುದೇ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಒಳ್ಳೆ ನಂಬರ್ ಇದೆ ಇಲ್ಲಿ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನೋಡೋದಾದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ನೋಡಬಹುದು, 46% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. 20% ಗಿಂತ ಜಾಸ್ತಿ FIIs holding ಇಟ್ಟಿದ್ದಾರೆ, 23% DIIs holding ಇಟ್ಟಿದ್ದಾರೆ, 10% ಪಬ್ಲಿಕ್ ಹೋಲ್ಡಿಂಗ್ ಇದೆ. So decent share holding pattern ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಕಂಪನಿಯನ್ನ ತಗೊಳ್ಳಿ, ಎಲ್ಲಿ ಕನ್ಸಿಸ್ಟೆನ್ಸಿ ಇರುತ್ತೋ ಅಂತ ಕಡೆ ಯೂಶುವಲಿ ಪಬ್ಲಿಕ್ ಹೋಲ್ಡಿಂಗ್ ಕಡಿಮೆ ಇರುತ್ತೆ. ಕಾರಣ ಇಷ್ಟೇ, ಅವ್ರಿಗೆ ರಾಕೆಟ್ ತರ ಹೋಗುವಂತ ಸ್ಟಾಕ್ ಬೇಕು ರಿಟೇಲ್ ಇನ್ವೆಸ್ಟರ್ಸ್ಗೆ. ಸೊ ರಾಕೆಟ್ ತರ ಹೋಗೋ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ ಮಾಡಬೇಕು, ಆದ್ರೆ ಅಟ್ the same time ನಮಗೆ ಕನ್ಸಿಸ್ಟೆಂಟ್ ಪರ್ಫಾರ್ಮರ್ ಕೂಡ ಬೇಕು. ನಾವು ಪ್ರತಿ ಮ್ಯಾಚ್ ಕೂಡ T20 ತರ ಯೋಚನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಟೆಸ್ಟ್ ಆಡುವಂತ ಪ್ಲೇಯರ್ಸ್ ಬೇಕು. ನಮ್ಮ ಪೋರ್ಟ್ಫೋಲಿಯೋದಲ್ಲಿ ನಾವು ಕ್ರಿಕೆಟ್ಗೆ ಹೋಲಿಸ್ಕೊಳ್ಳೋದಾದ್ರೆ ವಿರಾಟ್ ಕೊಹ್ಲಿನೂ ಇರಬೇಕು, 90 ಬಾಲ್ಗೆ 100 ಹೊಡೆಯುವಂತ ಪ್ಲೇಯರ್ ಅಥವಾ 100 ಬಾಲ್ಗೆ 100 ಹೊಡೆಯುವಂತ player, at the same time slog overs ಅಲ್ಲಿ ಹಿಟ್ ಮಾಡುವಂತ, ಅದರಲ್ಲೂ 10 ಬಾಲ್ ಅಲ್ಲಿ 30-40 ರನ್ ಹೊಡೆಯೋ ತಾಕತ್ತಿರುವಂತ ಬ್ಯಾಟ್ಸ್ಮನ್ ಗಳು ಬೇಕು. ಸೊ ಇಲ್ಲಿ ನಾವು small cap, micro cap stock ಗಳನ್ನ ಹಾಗಂದ್ಕೊಳ್ಬೇಕು. ಯಾಕಂದ್ರೆ ಸ್ಲಾಗ್ ಓವರ್ಸ್ ಅಲ್ಲಿ ಹೊಡೆಯುವಂತ ಬ್ಯಾಟ್ಸ್ಮನ್ ಗಳು ಹೊಡೆದ್ರೆ 10 ಬಾಲ್ಗೆ 40 ಹೊಡಿಬಹುದು, ಹೊಡಿಲಿಲ್ಲ ಅಂತಂದ್ರೆ ಫಸ್ಟ್ ಬಾಲ್ ಔಟ್ ಆಗ್ಬೋದು. So micro cap, small cap ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಅದೇ ರೀತಿ ಇರುತ್ತೆ ರಿಸ್ಕ್.
ಆದ್ರೆ ಇವೆಲ್ಲ ಕನ್ಸಿಸ್ಟೆಂಟ್ ಪ್ಲೇಯರ್ಸ್, ಅವು ನಂಬಬಹುದಾದಂತ ಬ್ಯಾಟ್ಸ್ಮನ್ ಗಳಿದ್ದಂಗೆ. ಯಾವುದೋ ಮಧ್ಯೆ ಒಂದ್ ಕಡೆ ಕೈ ಕೊಡಬಹುದು, ಬಟ್ ಪದೇ ಪದೇ ಕೈ ಕೊಡೋ ಅಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಹಾಗಾಗಿ ಬರೀ small cap, mid cap stock ಗಳಲ್ಲಿ 300, 400, 500% ರಿಟರ್ನ್ ಸಿಗುತ್ತೆ ಅಂತ ಅವನ್ನೇ ಪೋರ್ಟ್ಫೋಲಿಯೋದಲ್ಲಿ ತುಂಬಿಕೊಂಡ್ರೆ ಕೆಲವು ಸಲ ಅಂಡರ್ ಪರ್ಫಾರ್ಮೆನ್ಸ್ ಇಯರ್ಗಳು ಇರುತ್ತೆ. ಯಾಕಂದ್ರೆ ಇವಾಗಿದ್ದಂಗೆ ಎಲ್ಲಾ ಸನ್ನಿವೇಶಗಳಲ್ಲೂ ಇರೋದಿಲ್ಲ. ಹಂಗ್ ನೋಡಿದ್ರೆ ಲಾಸ್ಟ್ ಒನ್ ಇಯರ್ ಇಂದ ಲಾರ್ಜ್ ಕ್ಯಾಪ್ ಕಂಪನಿಗಳು ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಹಾಗಂತ ಅವೆಲ್ಲ ಕೆಟ್ಟ ಸ್ಟಾಕ್ ಗಳಾಗೋದಿಲ್ಲ. ಇವತ್ತಲ್ಲ ನಾಳೆ ಅಲ್ಲೂ ಕೂಡ ಬದಲಾವಣೆ ಗಾಳಿ ಬೀಸುತ್ತೆ. ಆಗ ಆ ಸ್ಟಾಕ್ ಗಳನ್ನ ಮಾತ್ರ ನಾವು ಕವರ್ ಮಾಡ್ತಾ ಇರ್ತೀವಿ. ಈಗ ಏನ್ ಕವರ್ ಮಾಡ್ತಿದೀವಲ್ಲ small cap, mid cap stock ಗಳು, ಅವುಗಳೆಲ್ಲ ಶಾಂತವಾಗಿರ್ತವೆ, ಅವುಗಳು ಪರ್ಫಾರ್ಮ್ ಮಾಡ್ತಿರೋದಿಲ್ಲ, ಅವನ್ನ ಇಗ್ನೋರ್ ಮಾಡ್ತೀವಿ. ಸೊ ಈಗ ಅದೇ ರೀತಿ ಪರಿಸ್ಥಿತಿ ಇರೋದು. ಸೊ ಇಂಥ ಸ್ಟಾಕ್ ಗಳನ್ನು ಕೂಡ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಟಿರ್ಬೇಕು. ಆಗ್ಲೇ ನಮ್ಮ ಪೋರ್ಟ್ಫೋಲಿಯೋ ವೆಲ್ ಬ್ಯಾಲೆನ್ಸ್ಡ್ ಆಗಿರೋದು. ನನಗೇನ್ ಕ್ರಿಕೆಟ್ ಎಕ್ಸಾಂಪಲ್ಗೆ ಬರ್ತೀನಿ. ನೀವು ವೆಸ್ಟ್ ಇಂಡೀಸ್ ಟೀಮ್ ನೋಡಿ, ಎಸ್ಪೆಷಲಿ ಎಲ್ಲ ಪ್ಲೇಯರ್ಸ್ ಅನ್ನ, ಅವರೆಲ್ಲರೂ 20 ಓವರ್ ಅಲ್ಲಿ 500 ರನ್ ಹೊಡೆಯೋ ಕೆಪಾಸಿಟಿ ಇರುವಂತ ಪ್ಲೇಯರ್ಸೇ ಇರ್ತಾರೆ. ಆದ್ರೂ ಮ್ಯಾಚಸ್ ಗೆಲ್ಲೋ ಅಂತ ಚಾನ್ಸಸ್ ತೀರಾ ಕಡಿಮೆ. ಯಾಕೆ ಅಂತಂದ್ರೆ ಎಲ್ಲರೂ ಒಡಿ ಬಡಿ ಒಡಿ ಬಡಿ ನಿಂತಾಡುವಂತ ಪೇಷನ್ಸ್ ತುಂಬಾ ಕಡಿಮೆ. ಸೊ ಹಾಗಾಗಿ ಸಕ್ಸಸ್ ಆಗುವಂತ ಚಾನ್ಸಸ್ ಕೂಡ ಕಡಿಮೆ ಆಗ್ಬಿಡುತ್ತೆ. ಯಾವ್ದೋ ಒಂದು ಮ್ಯಾಚ್ ಗೆಲ್ಬೋದು, ಬಟ್ ಕನ್ಸಿಸ್ಟೆಂಟ್ ಆಗಿ ಗೆಲ್ಲಿಕ್ಕೆ ಆಗೋದಿಲ್ಲ. ಸೊ ಅದೇ ರೀತಿ ಸ್ಟಾಕ್ಗಳಲ್ಲೂ ಕೂಡ ಸೊ ನಮಗೆ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ತುಂಬಾನೇ ಇಂಪಾರ್ಟೆಂಟ್. ಅಂತ ಕಂಪನಿಗಳಲ್ಲಿ PI industries ಕೂಡ ಒಂದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ತುಂಬಾ ಜನ 3487, ಅಯ್ಯೋ 3500 ಇದೆ ಅಂತ ಇಗ್ನೋರ್ ಮಾಡ್ತಾರೆ. ಸೊ ನೀವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸಾರಿ, 5 ಇಯರ್ಸ್ ಅಲ್ಲಿ ನೋಡ್ಬೋದು, ಅವಾಗ್ಲೂ ಕೂಡ ಅಂದ್ರೆ 2019 ಅಲ್ಲಿ 895 ಇತ್ತು, ಆಗ್ಲೂ ಕೂಡ ಜಾಸ್ತಿನೇ ಇತ್ತು ಸ್ಟಾಕು. ಅದರ ನಂತರ 2020ಯಲ್ಲಂತೂ 1500ದ ರೇಂಜಲ್ಲಿ ಇತ್ತು. ಆಗ್ಲೂ ಕೂಡ ಅಯ್ಯೋ 1500 ಇದೆ ಅಂತ ಅಂದ್ಕೊಳ್ತಾ ಇದ್ರು ನೋಡ್ಕೊಳ್ಳೋರು ತುಂಬಾ ಜನ. ಸೊ ಅದ್ರ ನಂತರ 2500ಕ್ಕೆ ಬಂತು, ಆಗ್ಲೂ ಕೂಡ ಜಾಸ್ತಿನೇ. ಈಗ 3500ಕ್ಕೆ ಬಂದಿದೆ, ಈಗಲೂ ಕೂಡ ಜಾಸ್ತಿನೇ. ಸೊ ಒಳ್ಳೆ ಸ್ಟಾಕ್ಗಳು ಹೋಗ್ತಾನೆ ಇರುತ್ತೆ ಮೇಲೆ. ನಾವು ನೋಡ್ಬೇಕಾಗಿರೋದು ಕಂಪನಿಯ ಬಿಸ್ನೆಸ್ ಅನ್ನ, ಕಂಪನಿ ಬಿಸ್ನೆಸ್ ಬೆಳೀತಾ ಇದೆಯಾ, ಕಂಪನಿ ಒಳ್ಳೆ ಪ್ರಾಫಿಟ್ ಆಗ್ತಾ ಇದೆಯಾ, ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದೇ ಬರುತ್ತೆ. ಸೊ ಆ ಸಮಯಕ್ಕೋಸ್ಕರ ನಾವು ಕಾಯ್ಬೇಕು ಅಷ್ಟೇ. ಸೊ ಹಂಗಿರೋರು ಖಂಡಿತ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡ್ಬೋದು, ಇಲ್ಲ ಅಂತಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ಬಟ್ ಒಳ್ಳೆ ಕಂಪನಿ, ಅದ್ರಲ್ಲಿ ಎರಡು ಮಾತಿಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.